Indian journalist union इसके तरफे नेशनल एग्जीक्यूटिव कमेटी मंच पर बैठे हुए सभी अतिथिगण और इनॉग्रल फंक्शन में बैठे हुए हमारा पूज्य स्वामी जी महंत प्रभु महास्वामी जी और हमारा ये कार्यक्रम का मुख्य अतिथि Honourable Speaker, Karnataka Legislative Assembly, आदरणीय UT Khader साहब और इंडियन जर्नलिस्ट यूनियन का प्रेसिडेंट और यही कार्यक्रम का अध्यक्षता KB पंडित जी और ये कार्यक्रम ऑर्गेनाइज किया हमारा स्टेट का जर्नलिस्ट और सेक्रेटरी जनरल इंडियन जर्नलिस्ट मुरुगेश शिवपुर जी और सुदेश कुमार जी और सारे मंच पर बैठे हुए सभी अतिथि अभ्यागत, मैंने सबसे पहले आप सभी का इस महत्वपूर्ण पत्रकार सम्मेलन में हार्दिक स्वागत करता हूं कर्नाटक से नाते से। यह अवसर केवल संवाद का नहीं है, बल्कि पत्रकारिता की उस शक्ति और जिम्मेदारी पर मंथन करने का भी है करके आपका अध्यक्ष अभी अभी बताया। लेकिन मुझको हिंदी इतना सरल है, बात करने के लिए नहीं आते, इसलिए मैं ज़्यादा हमारा कर्नाटक का लोग भी है, इसलिए मैं कन्नड़ में बात करें तो अच्छा होते मुझे। ನನ್ನ ಭಾಷೆ ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೂ ಬಹುಶಃ ನನ್ನ ಭಾವನೆ ನಿಮ್ಗೆ ಅರ್ಥ ಆಗ್ತೈತೆ ಅಂತ ನಾನು ಭಾವಿಸಿದ್ದೀನಿ. ಇವತ್ತು ವಿಶೇಷವಾಗಿ ಒಂದು ಮಾತನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದರು. ಪತ್ರಕರ್ತರು ನಾವು ಸವಾಲು ಕೇಳ್ತಾ ಇದ್ದೀವಿ ಒಂದು ಕಾಲದಲ್ಲಿ, ಆದರೆ ಈಗ ಸವಾಲು ಕೇಳೋ ಪ್ರಶ್ನೆ ಇಲ್ಲ. ಯಾರು ವೇದಿಕೆ ಮೇಲೆ ಕುಂತಾರ ಅವ್ರನ್ನ ಹೊಗಳಿ ಹೋಗುವಂಥದ್ದು ಒಂದು ಸಂದರ್ಭ ಬಂದದ ಪತ್ರಕಾರರಿಗೆ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಭಾಳ ಸಮಯೋಚಿತವಾದಂಥ ಮತ್ತು ಎಲ್ಲರೂ ಚಿಂತನೆ ಮಾಡಬೇಕಾದಂಥ ಮಾತಂತ ನನಗನ್ನಿಸ್ತದ. ಯಾಕೆ ಹಿಂಗಾಯಿತು ಅಂಥೇಳಿ ಇದನ್ನು ಚರ್ಚೆ ಮಾಡ್ತಕ್ಕಂಥ ಮತ್ತು ಈ ವೃತ್ತಿಗೂ ಒಂದು ಗೌರವ ತಂದುಕೊಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಆ ಹಿನ್ನೆಲೆಯೊಳಗೆ ನಾವು ಯಾವ ರೀತಿ ಮುಂದುವರಿಬೇಕಂತೇಳಿ ಎಲ್ಲರೂ ಚರ್ಚೆ ಮಾಡೋ ಸಲುವಾಗಿ ನಾವಿಲ್ಲಿ ಸೇರಿದ್ವಿ ಅಂತ ನಾನು ಭಾವಿಸ್ತೇನೆ. ದೇಶದ ಅನೇಕ ಕಡೆ देश के अनेक राज्यों से भी यहाँ उपस्थित है सब लोग और आगे वाले टाइम में अलग अलग विषय पर हम सब चर्चा कर रहा हूँ इसमें, इसके ऊपर यही भी एक बहुत अच्छा मुद्दा है, इसके भी चर्चा करने के लिए हम आग्रह करता हूँ सबको। ಯಾವ ವಿಷಯ ಹೇಳಿದ್ರಲ್ಲ ಅವರು, ಅಂದ್ರೆ ಈ ವಿಷಯ ಬರ್ಬೇಕಂತಂದ್ರೆ ನಾವು ಪತ್ರಕರ್ತರು ತಪ್ಪಿದೀವೋ ಅಥವಾ ವ್ಯವಸ್ಥೆ ಆ ರೀತಿ ಬದಲಾವಣೆ ಆಗಿದೆ ಅನ್ನುವಂಥದ್ದನ್ನು ಕೂಡ ಇವತ್ತು ಗಮನ ಹರಿಸ್ಬೇಕಾಗಿದೆ. ಒಂದು ಕಾಲದೊಳಗೆ ಹೆಂಗಿತ್ತಂತಂದ್ರೆ ಪತ್ರಿಕೆ ಬಂದ ಕೂಡಲೇ ಬೆಳಗ್ಗೆ ಪ್ರಾರಂಭ ಆಕಿತ್ತು ಎಲ್ಲರದು. ಅಂದ್ರೆ ಬೆಳಗಿನ ಅವಧಿ ಫಸ್ಟ್ ಯಾರನ್ನ ಎದುರು ನೋಡ್ತಿದ್ವು ಅಂದ್ರೆ ಆ ಪತ್ರಿಕಾ ವಿತರಕರನ್ನ ಎದುರು ನೋಡ್ತಿದ್ವು ನಾವು, ಪತ್ರಿಕೆ ಹಾಕಿದ್ವು ಇಲ್ಲೋ ಅಂತೇಳಿ. ಆ ಪತ್ರಿಕೆ ಬಂದ ಕೂಡಲೇ ಅದರೊಳಗೆ ದೇಶದ ಎಲ್ಲ ಸಮಸ್ಯೆಗಳನ್ನು ಅಥವಾ ರಾಜ್ಯದ ಅಥವಾ ನಮ್ಮ ಪ್ರದೇಶದ ಸುತ್ತಮುತ್ತ ಇರ್ತಕ್ಕಂಥ ಯಾವುದಾದ್ರೂ ಸಂಗತಿಗಳು ಅದರೊಳಗೆ ಬಂದವೇನು, ನಾವು ಯಾವ ರೀತಿ ಸ್ಪಂದನೆ ಮಾಡ್ಬೋದು ಅನ್ನುವಂಥದ್ದು ಬೆಳಿಗ್ಗೆ ಅಲ್ಲಿಂದನೇ ಪ್ರಾರಂಭ ಆಕಿತ್ತು ನಮ್ಮೆಲ್ಲರದು. ಆದ್ರೆ ಕಾಲ ಬದಲಾದಂಗೆ ಎಲ್ಲಿಗೆ ಬಂದ್ವಿ ಅಂತಂದ್ರೆ ಕೇವಲ ಮುದ್ರಣ ಮಾಧ್ಯಮ ಮಾತ್ರ ಉಳಿಲಿಲ್ಲ, ಪ್ರಿಂಟ್ ಮೀಡಿಯಾ ಮಾತ್ರ ಬರಲಿಲ್ಲ, ದೂರದರ್ಶನ ಬಂದ ನಂತರ ಎಲೆಕ್ಟ್ರಾನಿಕ್ ಮೀಡಿಯಾ ಬಂದ್ಬಿಟ್ಟು ಎಲ್ಲರೂ. ಬಹುತೇಕ ಒಂದು ಸ್ವಲ್ಪ ಅಲ್ಲಿ ಸ್ಪೀಡ್ ಕಡಿಮೆ ಆಯ್ತು ಅಂತ ಅನಿಸ್ತದೆ. ಕೇವಲ ಅಷ್ಟಕ್ಕೆ ನಿಲ್ಲಿಲ್ಲ, ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ಅಂದ್ರೆ ಯಾರು ಬೇಕಾದವರು ಆ ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಯಾಗಿ ಕೆಲಸ ಮಾಡ್ಬೋದು ಅನ್ನುವಂಥದ್ದು. ಅಂದ್ರೆ ಸಮಾಜದೊಳಗೆ ಏನು ನಡೆದ್ರೂ ತಕ್ಷಣ ಅದನ್ನು ಒಂದು ವಿಡಿಯೋ ಮೊಬೈಲ್ ಚಿತ್ರೀಕರಣ ಮಾಡಿ ಅದನ್ನು ಬಿಡುವಂಥದ್ದು ಪ್ರಾರಂಭ ಆಯಿತು. ಮುಂದೆ ಹೋಗಿ ಎಲ್ಲಿ ಬಂತಂದ್ರೆ ಅವರದೇ ವೈಯಕ್ತಿಕವಾಗಿ ಒಂದೊಂದು ಮಾಧ್ಯಮಗಳು ಪ್ರಾರಂಭ ಆಗಿಬಿಟ್ಟು ಪ್ರತಿಯೊಬ್ಬ ವ್ಯಕ್ತಿನೂ ಒಂದು ಮಾಧ್ಯಮ ಹೊಂದೇ ಬಿಟ್ಟಿದ್ದಾರೆ ಈಗ. ಅಂದರೆ ಇದು ನನ್ನ ಪ್ಲಾಟ್ಫಾರ್ಮ್ ಅಂತೇಳಿ. ಹೀಗಾಗೋದ್ರಿಂದ ಭಾಳ ಸ್ಪರ್ಧೆ ಬೆಳಿತಿಲ್ಲಿ. ಈ ಸ್ಪರ್ಧೆ ಆದ ನಂತರ ಬಹುಶಃ ನಾವು ಆ ಒತ್ತಡಕ್ಕೆ ಅಥವಾ ಇನ್ನೊಬ್ಬರನ್ನ ಪ್ಲೀಸ್ ಮಾಡೋಕೆ ನಮ್ಮ ವ್ಯವಸ್ಥೆಯನ್ನು ಬಹುಶಃ ಒಂದು ಎಲ್ಲೋ ತಪ್ಪಿತು ಅಂತ ಅನ್ನಿಸ್ತದೆ ನನಗೆ. ಹೀಗಾಗಿ ಆ ವ್ಯವಸ್ಥೆಯನ್ನು ಸರಿದಾರಿಗೆ ತರ್ತಕ್ಕಂಥ, ಯಾಕಂದ್ರೆ ರಾಷ್ಟ್ರದೊಳಗೆ ಭಾಳ ದೊಡ್ಡ ಸಂಸ್ಥೆ ಇದು, ನ್ಯಾಷನಲ್ ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ ಅನ್ನುವಂಥದ್ದು ಭಾಳ ಹಳೆಯ ಸಂಸ್ಥೆ, ದೊಡ್ಡ ಸಂಸ್ಥೆ. ಹೀಗಾಗಿ ಈ ಅವಧಿಯೊಳಗೆ ನಾವೆಲ್ಲರೂ ಕೂಡಿ ಎಲ್ಲರದ್ದು ಜವಾಬ್ದಾರಿ ಇದೆ. ಯಾರು ಚುನಾಯಿತ ಪ್ರತಿನಿಧಿಗಳಿದ್ದೀವಿ ನಮ್ಮದು ಮತ್ತು ವರದಿ ಮಾಡ್ತಕ್ಕಂಥ ನಮ್ಮ ವರದಿಗಾರರದ್ದು ಎಲ್ಲರದ್ದು ಸೇರಿ ಏನು ಜವಾಬ್ದಾರಿ ಇದೆ ಅಂತಂದ್ರೆ, ನಾವು ಮಾತಾಡುವಾಗ ಹೇಳ್ತೀವಿ ಎಲ್ಲರೂ, ಪ್ರಜಾಪ್ರಭುತ್ವ ವ್ಯವಸ್ಥೆಯ 4 ಅಂಗಗಳಲ್ಲಿ ಪತ್ರಿಕಾ ರಂಗು ಕೂಡ ಒಂದಂತೇಳಿ. ಯಾವ ರೀತಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಂತ ಹೇಳ್ತೀವಿ, ಆ ರೀತಿ ಪತ್ರಿಕಾ ರಂಗನೂ ಕೂಡ ಒಂದು ಅಂಗ ಅನ್ನುವಂಥದ್ದು ಮಾತನ್ನು ಹೇಳ್ತೀವಿ. ಹೀಗಾಗಿ ಅವರ ಜವಾಬ್ದಾರಿ ಅವರಿಗೆ ಪೂರಕವಾಗಿ ನಾವು ಕೂಡ ಅನೇಕ ವಿಷಯಗಳನ್ನು ಚರ್ಚೆ ಮಾಡ್ತಾ ಮಾಡ್ತಾ ಈ ವ್ಯವಸ್ಥೆಯನ್ನು ಸರಿದಾರಿಗೆ ತರುವಂಥದ್ದು. ಕೇವಲ ಪತ್ರಕರ್ತರ ಸಲುವಾಗಿ ಇದನ್ನು ವ್ಯವಸ್ಥೆ ಸರಿದಾರಿಗೆ ತರುವಂಥದ್ದಲ್ಲ, ಒಟ್ಟು ಸಮಾಜದ ವ್ಯವಸ್ಥೆ ಸುಧಾರಣೆ ಆಗ್ಬೇಕಾದ್ರೆ ಆ ಪಾಲು ಭಾಳ ದೊಡ್ಡದದ. ಹೀಗಾಗಿ ಆ ವ್ಯವಸ್ಥೆಯನ್ನು ಸರಿದಾರಿಗೆ ತರುವಂಥ ಮಟ್ಟದೊಳಗೆ ನಾವೆಲ್ಲರೂ ಭಾಳ ಯೋಗ್ಯವಾದಂಥ ಚಿಂತನೆಯನ್ನು ಮಾಡಬೇಕಾಗಿದೆ. ಮತ್ತು ಇದು ಏನಾಗಿಬಿಟ್ಟಿತ್ತಂದ್ರೆ, ಮೊದಲು ಒಂದು ಪ್ರೊಫೆಷನ್ ಅಲ್ಲಿದು ಅಂದ್ರೆ ಪ್ರವೃತ್ತಿ, ವೃತ್ತಿಯಾಗಿ ಯಾರೂ ಮೊದಲು ತೊಗೊಂಡಿರಲಿಲ್ಲ. ಕೆಲವೇ ಜನ ವೃತ್ತಿಯಾಗಿ ತೊಗೊಂಡಿದ್ರು. ಆದರೆ ಪ್ರವೃತ್ತಿಯಾಗಿ ನಮ್ಮ ಜನ ಭಾಳಷ್ಟು ಜನ ತೊಗೊಂಡಿದ್ರು. ಆದರೆ ಇವತ್ತು ಅದನ್ನು ಪ್ರವೃತ್ತಿಯಾಗಿ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ, ವೃತ್ತಿಯ ಒಂದು ಭಾಗ ಆಗಿದೆ ಇವತ್ತು. ಹೀಗಾಗಿ ನಮ್ಮ ಜೀವನ ನಡಿಬೇಕಾದ್ರೆ ಅವರಿಗೂ ಅನೇಕ ತೊಂದರೆಗಳದಾವೆ. ನಾವು ಯಾವುದಾದ್ರೂ ನಿಷ್ಠುರವಾಗಿ ಒಂದು ವರದಿಯನ್ನು ಮಾಡಿರಂತಂದ್ರೆ ಅಲ್ಲಿ ಸ್ಥಳೀಯ ರಾಜಕೀಯ ಪುಡಾರಿಗಳಿಂದ ಒತ್ತಡ ಆಗ್ತದೆ, ಅಥವಾ ಅವ್ರನ್ನ ಬಹಿಷ್ಕಾರ ಮಾಡ್ತಾರೆ, ದೂರ ಇಡ್ತಾರೆ, ಅವ್ರನ್ನ ಕರೆಯಂಗೇ ಇಲ್ಲ ಯಾವುದಕ್ಕೂ. ಈ ರೀತಿಯಾದಂಥ ಸಂಘಟನೆಗಳು ಕೂಡ, ಘಟನೆಗಳು ಕೂಡ ಅನೇಕ ಬಾರಿ ಆಗಿರುವಂಥದ್ದು. ಹೀಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ಅನೇಕ ಪತ್ರಕರ್ತರಿಗೆ ಅದರಿಂದ ರಕ್ಷಣೆ ಸಿಗುವಂಥದ್ದು, ಈ ಸಂಘಟನೆಯಿಂದ ರಕ್ಷಣೆ ಸಿಗುವಂಥದ್ದು ಅಥವಾ ಸರ್ಕಾರದಿಂದ ರಕ್ಷಣೆ ಸಿಗುವಂಥದ್ದು ಕೂಡ ಭಾಳ ಅಗತ್ಯ ಅದ. ಅದ್ರ ಜೊತೆಗೆ ಅವ್ರ ಬಸ್ ಪಾಸ್ ಇರ್ಬೋದು, ರೈಲ್ವೆ ಪಾಸ್ಗಳಿರ್ಬೋದು, ಅವರಿಗೆ ಯಾವುದಾದ್ರೂ ಆಸ್ಪತ್ರೆ ಸಂದರ್ಭ ಬಂದಾಗ ಅವರ ಖರ್ಚುಗಳನ್ನು ಭರಿಸ್ತಕ್ಕಂಥದ್ದು ಆ ಆಸ್ಪತ್ರೆ ಸಹಾಯಧನ ಇರ್ಬೋದು, ಅಥವಾ ಆ ರೀತಿಯಾದಂಥ ಯಾವುದಂತೂ ಜೀವಹಾನಿಯಾದಂಥ ಸಂದರ್ಭದಲ್ಲೂ ಕೂಡ ಅವರಿಗೆ ಅವರ ಕುಟುಂಬಕ್ಕೆ ಒಂದು ಆರ್ಥಿಕ ನೆರವನ್ನು ಒದಗಿಸ್ತಕ್ಕಂಥ ಇರ್ಬೋದು. ಎಲ್ಲ ಚಿಂತನೆಗಳು ಕೂಡ ಕೇವಲ ಸಂಘಟನೆ ಅಷ್ಟೇ ಮಾಡಿದರೆ ಸಾಧ್ಯ ಆಗಲಿಕ್ಕಿಲ್ಲ. ಅದನ್ನು ಸರ್ಕಾರ ಮತ್ತು ಸಂಘಟನೆ, ಸಮಾಜದ ಜವಾಬ್ದಾರಿ ಇರ್ತಕ್ಕಂಥ ಎಲ್ಲರೂ ಕೂಡಿ ಮಾಡಿದಾಗ ಮಾತ್ರ ಎಲ್ಲ ಸಮಸ್ಯೆಗಳಿಗೆ ಬಗೆಹರಿಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಾನು ಕೂಡ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ನಾನು ನನ್ನ ನಿಧಿಯಿಂದ ಕೂಡ ಏನಾದರೂ ಉಪಯೋಗ ತಗೋದಿದ್ರೆ ನಿಮ್ಮ ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ದಿಂದ ಏನಾದರೂ ಉಪಯೋಗ ತಗೋಬೋದು ನಮ್ಮ ಕರ್ನಾಟಕ ರಾಜ್ಯದೊಳಗೆ. ಅಥವಾ ಅದು ಆಗಿಲ್ಲ ಅಂದ್ರೂ ವೈಯಕ್ತಿಕವಾಗಿ ಅದು ಏನಾದರೂ ಸಹಾಯ ಇದ್ರೂ ನಾನು ಮಾಡಲಿಕ್ಕೆ ನನ್ನ ಇತಿಮಿತಿಯೊಳಗೆ ಏನು ಸಾಧ್ಯ ಅದ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಅದ. ಮತ್ತು ಸರ್ಕಾರದ ಮಟ್ಟದಲ್ಲಿ ಕೇಂದ್ರ ಸರ್ಕಾರದ ಗಮನಕ್ಕೆ ತರುವಂಥದ್ದು ಯಾವುದಾದ್ರೂ ಸಂಗತಿಗಳಿದ್ರೆ ನನಗೊಂದು ಪಟ್ಟಿ ಮಾಡಿಕೊಟ್ರೆ ನಾನು ನಮ್ಮ ಇಲಾಖೆಯ ಸಚಿವರ ಜೊತೆ ಅದನ್ನು ಚರ್ಚೆ ಮಾಡಿ ಏನು ಸಾಧ್ಯ ಅದನ್ನು ಪರಿಹಾರ ಮಾಡಿಕೊಡ್ಲಿಕ್ಕೆ ನಾನು ಕೂಡ ನಿಮ್ಮ ಜೊತೆಗೆ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕರ್ನಾಟಕ ಮತ್ತು ಗೋವಾ ಈ ಎರಡೂ ರಾಜ್ಯದ ಪತ್ರಕರ್ತರ ಮಿತ್ರರು ಇಲ್ಲಿ ಈ ಸಂಘಟನೆಯನ್ನು ಸಂಘಟಿಸಿ ಒಂದಿಷ್ಟು ವಿಷಯಗಳನ್ನು ಚರ್ಚೆ ಮಾಡಿ ಅದರಲ್ಲಿ ಕೆಲವಾದರೂ ಬಗೆಹರಿದು ಅಂತಂದ್ರೆ ಬಹುಶಃ ಈ ಸಭೆ ಮಾಡಿದ್ದಕ್ಕೂ ಸೂಕ್ತ ಆಗ್ತದೆ. ಅದಕ್ಕಾಗಿ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ನನ್ನನ್ನು ಕೂಡ ಮುರುಗೇಶ್ ಶಿವಪೂಜೆ ಅವರು ಭಾಳಷ್ಟು ಸಲ ಕರೆದ್ರು ಅವರು ಬೇರೆ ಬೇರೆ ಸಂದರ್ಭದಲ್ಲಿ, ನನಗೆ ಹೋಗಕ್ಕೆ ಆಗಲಿಲ್ಲ, ಯಾಕಂದ್ರೆ ಅವತ್ತು ಲೋಕಸಭೆ ಅಧಿವೇಶನ ಇರೋದ್ರಿಂದ ಭಾಗವಹಿಸ್ಲಿಕ್ಕೆ ಆಗಲಿಲ್ಲ. ಇವತ್ತು ಅಧಿವೇಶನ ಮುಗಿದಿತ್ತು ಮತ್ತು ನಮ್ಮ ಪಕ್ಕದ ರಾಜ್ಯನೂ ಅದ. ಹೀಗಾಗಿ ಬಂದು ನಿಮ್ಮೆಲ್ಲರನ್ನು ಭೇಟಿ ಆಗ್ತಕ್ಕಂಥ, ನಿಮ್ಮೊಂದಿಗೆ ಹಲವು ವಿಷಯಗಳನ್ನ ಹಂಚಿಕೊಳ್ತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಶಿವಪೂಜೆಯವರಾಗಿ ಎಲ್ರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.